Hi friends, Oneindia ಕನ್ನಡಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಸ್ನೇಹಿತರೆ, ಭಾರತದ ಆರ್ಥಿಕತೆ ತುಂಬಾ ವೇಗವಾಗಿ ಬೆಳೀತಾ ಇದೆ, ಜೊತೆಗೆ ಬಹಳ ಶಕ್ತಿಶಾಲಿಯಾದ ಆರ್ಥಿಕತೆ ಅಂತಲೂ ಹೇಳಲಾಗುತ್ತೆ. ಪ್ರಧಾನಿ ನರೇಂದ್ರ ಮೋದಿ 2047ರ ಹೊತ್ತಿಗೆ ಭಾರತ ಶ್ರೀಮಂತ ದೇಶ ಆಗುತ್ತೆ, ಆಗ ಭಾರತದ ಆರ್ಥಿಕತೆ $30 ಟ್ರಿಲಿಯನ್ ಆಗುತ್ತೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಆದ್ರೆ China ಕಂಡಂತಹ ಆರ್ಥಿಕ ಬೆಳವಣಿಗೆಯ ವೇಗ ಭಾರತದಿಂದ ಸಾಧ್ಯ ಇಲ್ಲ. ಪ್ರತಿಸ್ಪರ್ಧಿ ಚೀನಾವನ್ನ ಹಿಂದಿಕ್ಕಲು ಭಾರತಕ್ಕೆ ಸಾಕಷ್ಟು ವರ್ಷಗಳೇ ಬೇಕಾಗಬಹುದು ಅನ್ನುವಂತಹ ಶಾಕಿಂಗ್ ವಿಚಾರವನ್ನ Morgan Stanley ಸಂಸ್ಥೆ ಹೊರಹಾಕಿದೆ. ಇನ್ನು India can't match China's past 8 to 10% growth, Morgan Stanley says. India unlikely to reach China's 8-10% growth rate, says Morgan Stanley. Sees growth around 6.5 to 7%. ಈ ಟೈಟಲ್ ಅಂಡರಲ್ಲಿ ಅನೇಕ ವರದಿಗಳು ಪಬ್ಲಿಷ್ ಆಗ್ತಾ ಇದೆ. ಹಾಗಿದ್ರೆ ಈ ವರದಿಯಲ್ಲಿ ಏನಿದೆ ಅನ್ನೋದನ್ನ ನೋಡೋಣ. ಸ್ನೇಹಿತರೆ, China ದಶಕಗಳ ಕಾಲ ಸಾಧಿಸಿದಂತಹ 8% ರಿಂದ 10% ನಷ್ಟು ಆರ್ಥಿಕ ಬೆಳವಣಿಗೆಯನ್ನ, ಅಂದ್ರೆ China ಎಕನಾಮಿಕ್ ಗ್ರೋತ್ ಅನ್ನ ಭಾರತ ಸರಿಗಟ್ಟಲು ಆಗೋದಿಲ್ಲ ಅಂತ ಜಾಗತಿಕ ಇನ್ವೆಸ್ಟ್ಮೆಂಟ್ ಬ್ಯಾಂಕಿಂಗ್ ದೈತ್ಯ Morgan Stanley ಸಂಸ್ಥೆಯ ಆರ್ಥಿಕ ತಜ್ಞ Chetan Ahya ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಭಾರತದ GDP ಬೆಳವಣಿಗೆ ದರವು 6.5%ನಿಂದ 7%ನಷ್ಟು ನಿರಂತರವಾಗಿ ಬೆಳೀತಾ ಇದೆ. ಆದರೆ ಚೀನಾವನ್ನ ಹಿಂದಿಕ್ಕಲು 8%ನಿಂದ 10%ನಷ್ಟು ತಲುಪೋದು ಕಷ್ಟವಾಗಿದೆ. ಡ್ರ್ಯಾಗನ್ ರಾಷ್ಟ್ರವನ್ನ ಹಿಂದಿಕ್ಕಲು ಸಾಕಷ್ಟು ವರ್ಷಗಳೇ ಬೇಕಾಗಬಹುದು ಅಂತ ಹೇಳಲಾಗ್ತಾ ಇದೆ. ಸ್ನೇಹಿತರೆ, 1978ರಲ್ಲಿ China ತನ್ನ ಆರ್ಥಿಕತೆಯಲ್ಲಿ ಸುಧಾರಣೆಗಳನ್ನ ತಂತು. ಅದಾದ ಬಳಿಕ 3 ದಶಕಗಳ ಕಾಲ ಚೀನಾದ ಸರಾಸರಿ GDP ಬೆಳವಣಿಗೆ 10%ರಷ್ಟು ಇದೆ. ಇಷ್ಟು ಮಟ್ಟದಲ್ಲಿ ಭಾರತ ಬೆಳೆಯೋದು ಕಷ್ಟ ಅನ್ನೋದು ಇವರ ಅನಿಸಿಕೆ. ಭಾರತ ಚೀನಾದ ಮಟ್ಟಿಗೆ ಅಲ್ದಿದ್ರು ಕೂಡ ಭಾರತ ದೀರ್ಘಾವಧಿಯಲ್ಲಿ ಉತ್ತಮ ಎನಿಸಬಹುದಾದ 6.5%ರಿಂದ 7ರಷ್ಟು ಬೆಳವಣಿಗೆ ಹೊಂದಬಹುದು ಅಂತ ಹೇಳ್ತಾ ಇದ್ದಾರೆ. ಇನ್ನು ಭಾರತವು ತನ್ನ ಪ್ರಮುಖ ಪ್ರತಿಸ್ಪರ್ಧಿ ಚೀನಾವನ್ನ ಹಿಂದಿಕ್ಕಲು ಬಹಳಷ್ಟು ಶ್ರಮವನ್ನ ಪಡಬೇಕಾಗ್ತದೆ. ಭಾರತಕ್ಕೆ 10%ರ ಬೆಳವಣಿಗೆ ಯಾಕೆ ಸಾಧ್ಯ ಇಲ್ಲ ಅಂದ್ರೆ, ಭಾರತ ಯಾಕೆ ಚೀನಾವನ್ನ ಬೀಟ್ ಮಾಡೋಕ್ಕಾಗಲ್ಲ ಅಥವಾ ಅದರ ಸರಿಸಮಾನವಾಗಿ ಓಡಕ್ಕಾಗಲ್ಲ ಅನ್ನೋದನ್ನ ನೋಡೋದಾದ್ರೆ, ಮಾರ್ಗನ್ ಸ್ಟ್ಯಾನ್ಲಿಯ ಚೀಫ್ ಏಷ್ಯಾ ಎಕನಾಮಿಸ್ಟ್ ಆಗಿರುವಂತಹ Chetan Ahya ಚೀನಾದ ಮಟ್ಟಕ್ಕೆ ಭಾರತ ಸದ್ಯಕ್ಕೆ ಯಾಕೆ ಬೆಳವಣಿಗೆ ಹೊಂದಲು ಸಾಧ್ಯ ಇಲ್ಲ ಅನ್ನೋದಕ್ಕೆ ಎರಡು ಪ್ರಮುಖ ಕಾರಣಗಳನ್ನ ಕೊಟ್ಟಿದ್ದಾರೆ. ಒಂದು ಮೂಲ ಸೌಕರ್ಯ ಅಥವಾ ಇನ್ಫ್ರಾಸ್ಟ್ರಕ್ಚರ್ ಕೊರತೆ, ಮತ್ತೊಂದು ಸ್ಕಿಲ್ಡ್ ವರ್ಕರ್ಸ್ ಕೊರತೆ. ಈ ಎರಡು ಅಂಶಗಳು ಭಾರತದ ಆರ್ಥಿಕ ಬೆಳವಣಿಗೆಯ ಓಟಕ್ಕೆ ಅಡ್ಡ ಆಗಿದೆ. 8%ರಿಂದ 10ರ ಬದಲು 6.5%ರಿಂದ 7ಕ್ಕೆ GDP ದರ ದೀರ್ಘಾವಧಿಯಲ್ಲಿ ಸಾಗಬಹುದು ಅಂತ ಅಂದಿದ್ದಾರೆ. ಆದ್ರೆ ಈಗ ಭಾರತ ಕಳೆದ 2 ವರ್ಷದಿಂದ ಸಾಧಿಸ್ತಾ ಇರುವಂತಹ ಆರ್ಥಿಕ ಬೆಳವಣಿಗೆ ಬಹಳ ಜನರ ಗಮನವನ್ನ ಸೆಳೆದಿದೆ. 7%ರಿಂದ 8ರ ದರದಲ್ಲಿ GDP ಹೆಚ್ಚುತ್ತಾ ಇದೆ.
ಇನ್ನು ಜಾಗತಿಕ ಉತ್ಪಾದನಾ ಕೇಂದ್ರವಾಗುವ ಪೈಪೋಟಿಯಲ್ಲಿ ಚೀನಾವನ್ನ ಭಾರತ ಹಿಂದಿಕ್ಕುವಂತಹ ಸಾಧ್ಯತೆ ಬಹಳ ಕಡಿಮೆ ಅಂತ ಮಾರ್ಗನ್ ಸ್ಟ್ಯಾನ್ಲಿಯ ಆರ್ಥಿಕ ತಜ್ಞ Chetan Ahya ಹೇಳಿದ್ದಾರೆ. ಭಾರತಕ್ಕೆ ತನ್ನದೇ ಆದ ಸ್ಥಾನ ಸಿಗ್ತದೆ, ಭಾರತ ತನ್ನದೇ ಆದ ಸ್ಥಾನವನ್ನ ಮಾಡ್ತದೆ. ಅದು ಚೀನಾವನ್ನ ರೀಪ್ಲೇಸ್ ಮಾಡೋದಾಗಿರಬಹುದು ಅಥವಾ ಬೇರೆ ದೇಶವನ್ನ ರೀಪ್ಲೇಸ್ ಮಾಡಲ್ಲ, ಬದಲಿಗೆ ಭಾರತ ತನ್ನದೇ ಆದ ಸ್ಥಾನವನ್ನ ಸೃಷ್ಟಿಸ್ಕೊಳ್ತದೆ. ಬಂಡವಾಳ ಒಳಹರಿವು ಹೆಚ್ಚಿರೋದು, FDI ಹೆಚ್ಚು ಬರ್ತಾ ಇರೋದು, ಇವೆಲ್ಲವೂ ಆರ್ಥಿಕ ಬೆಳವಣಿಗೆ ಹೆಚ್ಚುತ್ತಾ ಇರೋದರ ಸೂಚನೆ. ಆದ್ರೆ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನಲ್ಲಿ ಚೀನಾವನ್ನ ಭಾರತ ಹಿಂದಿಕ್ತದೆ ಅಥವಾ ಪ್ರಬಲವಾದ ಪೈಪೋಟಿಯನ್ನು ನೀಡ್ತದೆ ಅನ್ನೋದಕ್ಕೆ ಆಗಲ್ಲ ಅನ್ನುವಂಥದ್ದು Chetan Ahya ಅವರ ಅನಿಸಿಕೆ. ಇನ್ನು 2003 ಹಾಗೂ 7ರಂತೆ ಭಾರತದ ಬೆಳವಣಿಗೆ. ಇತ್ತೀಚೆಗೆ Morgan Stanley ಮತ್ತೊಂದು ವರದಿಯಲ್ಲಿ ಹೂಡಿಕೆಯ ಬೂಮ್ದಿಂದಾಗಿ ಭಾರತದ ಆರ್ಥಿಕ ಬೆಳವಣಿಗೆ 2003 ಹಾಗೆ 7ರಂತೆಯೇ ಆಗಿದೆ ಅಂತ ಹೇಳಿದ್ರು. ಈ ಅವಧಿಯಲ್ಲಿ ಭಾರತದ ಸರಾಸರಿ ವಾರ್ಷಿಕ ಬೆಳವಣಿಗೆ 8%ಗಿಂತ ಹೆಚ್ಚಿತ್ತು. ಇನ್ನು ಇತ್ತೀಚೆಗೆ ಜಾಗತಿಕ ರೇಟಿಂಗ್ ಏಜೆನ್ಸಿ ಫಿಚ್ 2025ರ ಹಣಕಾಸು ವರ್ಷದಲ್ಲಿ ಭಾರತದ ಆರ್ಥಿಕ ಬೆಳವಣಿಗೆಯ ಅಂದಾಜನ್ನ 6.5%ನಿಂದ 7%ಗೆ ಹೆಚ್ಚಿಸಿದೆ. ಭಾರತದ ಆರ್ಥಿಕ ಬೆಳವಣಿಗೆಯು ಬಲವಾದ ದೇಶೀಯ ಬೇಡಿಕೆ ಮತ್ತು ಹೆಚ್ಚಿನ ಹೂಡಿಕೆಯಿಂದ ಬೆಂಬಲಿತವಾಗಿದೆ ಅಂತ ಫಿಚ್ ಹೇಳಿದೆ. ಇನ್ನು ಸ್ನೇಹಿತರೆ, ಈ ವರದಿ ನಿಮ್ಗೆ ಹೇಗೆ ಅನ್ಸುತ್ತೆ? ಭಾರತ ಚೀನಾವನ್ನ ಬೀಟ್ ಮಾಡೋಕ್ಕಾಗಲ್ಲ ಅಥವಾ ಆರ್ಥಿಕತೆಯಲ್ಲಿ ಬೀಟ್ ಮಾಡೋಕ್ಕಾಗಲ್ಲ, ಅದು GDPಯಲ್ಲಿ ಬೀಟ್ ಮಾಡೋಕ್ಕಾಗಲ್ಲ ಅನ್ನುವಂತಹ ಈ ವರದಿ ನಿಮ್ಗೆ ಹೇಗೆ ಅನಿಸ್ತಾ ಇದೆ? ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿಯಾಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.